ನಮಸ್ಕಾರ ಎಲ್ಲರಿಗೂ. ಬೆಳಗ್ಗೆ ಬೆಳಗ್ಗೆನೆ ಇವತ್ತೊಂದು ಒಳ್ಳೆ ಗುಡ್ ನ್ಯೂಸ್ನ ತೊಗೊಂಡು ಬಂದಿದ್ದೀನಿ. ಯಾವ್ದ್ರ ಬಗ್ಗೆ ಅಂತ ಹೇಳಿದ್ರೆ ಚಿನ್ನ ಬೆಳ್ಳಿ ಬೆಲೆ ಭಾರಿ ಕುಸಿತ ಆಗಿರುವಂಥದ್ದು. ನಿಮ್ಮೆಲ್ಲರಿಗೂ ಗೊತ್ತು, ಬಜೆಟ್ ಆದಮೇಲೆ ಬಹಳಷ್ಟು ಬದಲಾವಣೆ ಕೂಡ ಆಗ್ತಾ ಇರುವಂಥದ್ದು. ಹಾಗಾಗಿ ಜೊತೆಲಿ ಚಿನ್ನ ಬೆಳ್ಳಿ ಮತ್ತು ಏರಿಕೆ ಆಗ್ತಾ ಇತ್ತು. ಜೊತೆಗೆ ಒಂದು ಕಳೆದ ಒಂದು ಎರಡು ಮೂರು ತಿಂಗಳಿಂದ ಹೆಂಗೆ ಕಮ್ಮಿ ಆಗ್ತಾನೂ ಬಂತು. ಯಾವ ರೀತಿ ಏರಿತು ಅದೇ ರೀತಿ ಕಮ್ಮಿ ಆಗ್ತಾನೂ ಬಂತು. ಎಲ್ಲರೂ ಐದು ಸಾವಿರಕ್ಕಿದ್ದಿದ್ದು ತೊಗೊಂಡ್ರು, ಮತ್ತು ಏಳು ಸಾವಿರ ತನಕನೂ ಇವಾಗ ಚಿನ್ನದ ರೇಟ್ ಹೋಗ್ಬಿಟ್ಟಿದೆ. ಜೊತೆಗೆ ಇವಾಗ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಕೂಡ ಬರ್ತಾ ಇದೆ. ಚಿನ್ನ ಬೆಳ್ಳಿ ಖರೀದಿ ಮಾಡೋದಕ್ಕೆ ಸಮಯ ಕೂಡ ಕೂಡ ಬರ್ತಾ ಇದೆ. ಆಷಾಢದಲ್ಲೇನೋ ಕಮ್ಮಿ ಆಗುತ್ತೆ ಅಂತ ಅಂದ್ಕೊಂಡ್ವಿ, ಆದರೆ ಬಜೆಟಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ಮೇಲೆ ಅಂತೂ ಇಂತೂ ಚಿನ್ನ ಬೆಳ್ಳಿ ಕುಸಿತ ಆಗಿದೆ. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಇವತ್ತಿನ ಗ್ರಾಮ್ ಎಷ್ಟಾಗಿದೆ, ಹಾಗೆಯೇ ಯಾವ ಯಾವ ರಾಜ್ಯದಲ್ಲಿ ಎಷ್ಟೆಷ್ಟು ಬೆಲೆ ಇದೆ ಅಂತ. ಅದಕ್ಕಿಂತ ಮುಂಚೆ ಇನ್ನು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮ್ಮೆಲ್ಲರ ಸಪೋರ್ಟ್ಗೆ ಧನ್ಯವಾದಗಳು. ಈಗ ನಾವು ಶುರು ಹಚ್ಕೊಳ್ಳೋಣ, ವಿಡಿಯೋನ ಕೊನೆವರೆಗೂ ನೋಡಿ. ಇವಾಗ ಕಮ್ಮಿ ಆಗಿರುವಂಥ ಒಂದಷ್ಟು ಬೆಲೆಗಳನ್ನ ಹೇಳ್ತೀನಿ ನೋಡಿ. ಇಪ್ಪತ್ತೆರಡು ಕ್ಯಾರೆಟ್ ಗೋಲ್ಡು ಹತ್ತು ಗ್ರಾಮಿಗೆ ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಕಮ್ಮಿ ಆಗಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡ್ಗೆ ಹತ್ತು ಗ್ರಾಮ್ಗೆ ಎರಡು ಸಾವಿರದ ಒಂಬೈನೂರ ತೊಂಬತ್ತು ಕಮ್ಮಿ ಆಗಿದೆ. ಹದಿನೆಂಟು ಕ್ಯಾರೆಟ್ ಗ್ರಾಮ್ಗೆ ಹತ್ತು ಗ್ರಾಮ್ಗೆ ಅದರಲ್ಲೂ ಎರಡು ಸಾವಿರದ ಐವತ್ತು ರೂಪಾಯಿ ಬೆಲೆ ಕಡಿಮೆ ಆಗಿರುವಂಥದ್ದು. ಬರೋಬ್ಬರಿ ಆಲ್ಮೋಸ್ಟ್ ಇವಾಗ ಮೂರು ಸಾವಿರದ ತನಕನೂ ಪ್ರತಿ ಹತ್ತು ಗ್ರಾಮ್ಗೆ ಚಿನ್ನದ ಬೆಲೆ ಕುಸಿತ ಆಗಿದೆ. ಹಾಗೆಯೇ ಈಗ ಎಲ್ಲೆಲ್ಲಿ ಎಷ್ಟೆಷ್ಟು ಇದೆ ಹತ್ತು ಗ್ರಾಮ್ಗೆ ರೇಟು ಅಂತ ನೋಡೋದಾದರೆ, ಬೆಂಗಳೂರಲ್ಲಿ ಅಂದರೆ ಕರ್ನಾಟಕದಲ್ಲಿ ಅಂತ ಇಟ್ಕೊಳ್ಳಿ, ಕರ್ನಾಟಕದಲ್ಲಿ ನಿಮ್ಗೆ ಇವಾಗ ಇಪ್ಪತ್ತೆರಡು ಕ್ಯಾರೆಟ್ಗೆ ಪ್ರತಿ ಹತ್ತು ಗ್ರಾಮ್ಗೆ ಅರವತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತು. ಹಾಗೆಯೇ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನಕ್ಕೆ ಪ್ರತಿ ಹತ್ತು ಗ್ರಾಮಿಗೆ ಇವಾಗ ಎಪ್ಪತ್ತು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ ಆಗಿದೆ. ಏಯ್ಟೀನ್ ಕ್ಯಾರೆಟ್ಗೆ ನಿಮಗೆ ಹತ್ತು ಗ್ರಾಮ್ಗೆ fifty three thousand one forty ಆಗಿರುವಂಥದ್ದು. ಸೊ ಒಟ್ಟಾರೆ ಇವಾಗ ನಾವು ಬೆಂಗಳೂರಲ್ಲಿ ಚಿನ್ನದ ಬೆಲೆ ಎಷ್ಟಾಗಿದೆ ಅಂತ ನೋಡಿದ್ರೆ, ಇಪ್ಪತ್ತೆರಡು ಕ್ಯಾರೆಟ್ ಗೋಲ್ಡು ಒಂದು ಗ್ರಾಮಿನ ಬೆಲೆ ಇವಾಗ ಆರು ಸಾವಿರದ ಆರುನೂರ ಹತ್ತು ರೂಪಾಯಿ ಆಗಿದೆ. ಹಾಗೆಯೇ ಎಂಟು ಗ್ರಾಮಿಗೆ ಐವತ್ತೆರಡು ಸಾವಿರದ ಎಂಟುನೂರ ಎಂಬತ್ತು, ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಗ್ರಾಮಿಗೆ ಇವಾಗ ಆರು ಸಾವಿರದ ಒಂಬೈನೂರ ನಲವತ್ತೊಂದು ಆಗಿರುವಂಥದ್ದು. ಅದೇ ಎಂಟು ಗ್ರಾಮ್ಗೆ ಐವತ್ತೈದು ಸಾವಿರದ ಐನೂರ ಇಪ್ಪತ್ತೆಂಟು ರೂಪಾಯಿ ಆಗಿರುವಂಥದ್ದು. ಈಗ ನಾವು ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡನ್ನೇ ಯೂಶಲಿ ತಗೊಳ್ಳೋದು. ಅದರಲ್ಲಿ ನಮಗೆ ಆಲ್ಮೋಸ್ಟು ನಮಗೆ ಹೇಗಿತ್ತು ಅಂತ ಹೇಳಿದ್ರೆ, ನಿನ್ನೆ ರೇಟು ಏಳು ಸಾವಿರದ ಇನ್ನೂರ ಮೂರು ರೂಪಾಯಿ ಇತ್ತು. ಬರೋಬ್ಬರಿ ಇನ್ನೂರ ಅರವತ್ತ ಎರಡು ರೂಪಾಯಿ ಕುಸಿತ ಆಗಿರುವಂಥದ್ದು. ಇನ್ನೂರ ಅರವತ್ತು ರೂಪಾಯಿ ಇವಾಗ ಬೆಲೆ ಕುಸಿತ ಆಗಿದೆ ನಿನ್ನೆಗೂ ಮತ್ತು ಇವತ್ತಿನ ಚಿನ್ನದ ಬೆಲೆಗೆ. ಸೊ ಹಾಗಾಗಿ ಇದು ಒಳ್ಳೆಯ ಅವಕಾಶ ನಿಮಗೆ ಚಿನ್ನನ ಖರೀದಿ ಮಾಡೋದಕ್ಕೆ ಅಂತ ಹೇಳ್ತೀನಿ. ಸೊ ಇವಾಗ ಬಜೆಟಿಂದ ಆಗಿರುವಂಥ ಒಂದಷ್ಟು ಬದಲಾವಣೆಯಿಂದ ಎಲ್ಲರಿಗೂ ಬಹಳ ಹೆಲ್ಪ್ ಆಗುತ್ತೆ. ಇವಾಗ ವರಮಹಾಲಕ್ಷ್ಮಿ ಹಬ್ಬ ಕೂಡ ಬರ್ತಾ ಇರೋದ್ರಿಂದ ಮಹಿಳೆಯರಿಗೆ ಚಿನ್ನ ತಗೊಳ್ಳೋದಕ್ಕೆ ಒಂದು ಒಳ್ಳೆಯ ಸಮಯ ಅಂತ ಕೂಡ ಇದರಿಂದ ಹೇಳ್ಬೋದಾಗಿದೆ. ಸೊ ಈ ವಿಡಿಯೋನ ಆದಷ್ಟು ಎಲ್ಲ ಮಹಿಳೆಯರಿಗೂ ಶೇರ್ ಮಾಡಿ, ಚಿನ್ನದ ಬೆಲೆ ಕುಸಿತ ಆಗಿದೆ ಅಂತ ಅವ್ರಿಗೂ ಗೊತ್ತಾಗಲಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ.